Hello friends, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೇಲಿ ಏನಾದರೂ ಕಾರು ಇಲ್ಲ ಬೈಕ್ ಏನಾದರೂ ಇದ್ದರೆ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ H S R P number plate ಬಗ್ಗೆ. ಏನದು H S R P number plate, ಇದು ನಾನು ಚೇಂಜ್ ಮಾಡಿಸಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಎಲ್ಲ ತಿಳ್ಕೊಳ್ಳೋಣ. H S R P number plate ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ. ಇದು ಗೌರ್ಮೆಂಟ್ ಅವರು ಎರಡು ಸಾವಿರದ ಹತ್ತೊಂಬತ್ತರ ಮುಂಚೆ ಯಾರ್ಯಾರು ಕಾರು, ಬೈಕು ಥರ ವೆಹಿಕಲ್ ಏನು ತೊಗೊಂಡಿರ್ತಾರೋ ಅವರು ಇದನ್ನು ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸ್ಬೇಕು. ಅಂದರೆ H S R P number ಪ್ಲೇಟ್ನ change ಮಾಡಿಸ್ಬೇಕು ಅಂತ ಒಂದು ರಿಜಿಸ್ಟರ್ ಆಗಿರೋ ಗಾಡಿಗಳಿಗೆ. ಎರಡು ಸಾವಿರದ ಹತ್ತೊಂಬತ್ತು ಆದಮೇಲೆ ತೊಗೊಂಡಿರೋ ಗಾಡಿಗಳಿಗೆ ಏನು ಪರವಾಗಿಲ್ಲ, ಆ ಥರ ಒಂದು ಈ ಒಂದು ರೂಲ್ಸ್ ಅನ್ವಯ ಆಗೋದಿಲ್ಲ. ಈ ನೀವು ಏನಾದರೂ ಈ ರೂಲ್ಸ್ ಅಂದರೆ ಈ ಪ್ಲೇಟ್ ಏನಾದ್ರು ಚೇಂಜ್ ಮಾಡಿಲ್ಲ ಅಂದರೆ ಈ ಫೆಬ್ರವರಿ ಸೆವೆಂಟೀನ್ತ್ ಒಳಗಡೆ ನೀವು ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಲ್ಲ ಅಂದರೆ ನಿಮಗೆ ಎರಡು ಸಾವಿರ ರೂಪಾಯಿ ದಂಡ ಹಾಕ್ತಾರೆ ಟ್ರಾಫಿಕ್ ಪೊಲೀಸವರು. ಒಂದು ರೂಲ್ಸ್ನ ಕಳೆದ ವರ್ಷವೇ ತಂದಿದ್ದರು, ಆದರೆ November seventeen two thousand twenty ತ್ರೀಗೆ ಒಳಗಡೆ ಮಾಡಿಸ್ಬೇಕು ಅಂತ ಹೇಳಿದರು. ಮತ್ತು ಸರ್ಕಾರದವ್ರು ಏನು ಮಾಡಿದ್ರು ಅಂದರೆ ಎಷ್ಟೋ ಜನ ಅದನ್ನು ಚೇಂಜ್ ಮಾಡಿಸಿರ್ಲಿಲ್ಲ ನಂಬರ್ ಪ್ಲೇಟ್ನ. ಸೊ ಅದನ್ನು ಫೆಬ್ರವರಿ ಸೆವೆಂಟೀನ್ತ್ವರೆಗೂ ವಿಸ್ತರಣೆ ಮಾಡಿದರು. ಆದರೆ ಇವಾಗ ಮತ್ತೆ ನೀವು ಸ ಫೆ ಇವಾಗ ಏನಾದ್ರು ನಿಮ್ಮ ಹತ್ರ ಗಾಡಿದೆ ಇನ್ನೂ ನೀವು ಇನ್ನೂ ಚೇಂಜ್ ಮಾಡಿಸಿಲ್ಲ ಅಂದರೆ ಇನ್ನೂ ಟೆನ್ ಡೇಸ್ ಇದೆ, ನೀವು ನಂಬರ್ ಪ್ಲೇಟ್ನ ಹೋಗಿ ಚೇಂಜ್ ಮಾಡಿಸ್ಕೋಬೋದು. ನೀವು ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸೋದಕ್ಕೆ ಟೂ ವೀಲರ್ ಏನಾರು ಇದ್ದರೆ ನಿಮಗೆ ಮುನ್ನೂರ ತೊಂಬತ್ತರಿಂದ ನಾನ್ನೂರ ನಲ್ವತ್ತು ಅಂದರೆ ಐನೂರು ರೂಪಾಯಿ ಒಳಗಡೆ ಆಗುತ್ತೆ. ಫೋರ್ ವೀಲರ್ ಏನಾರು ಇದ್ದರೆ ನಂಬರ್ ಪ್ಲೇಟ್ ಚೇಂಜ್ ಮಾಡೋದಕ್ಕೆ ಆರುನೂರ ಎಂಬತ್ತರಿಂದ ಏಳ್ನೂರು ರೂಪಾಯಿ ಆಗ್ಬೋದು ಅಂತ ಮಾಹಿತಿ ಇದೆ. ನೀವು ಇದನ್ನು ಎಲ್ಲಿ ಚೇಂಜ್ ಮಾಡಿಸ್ಬೇಕು ಅಂದರೆ ನೀವು ಎಲ್ಲಿ ಶೋರೂಮಲ್ಲಿ ನೀವು ಗಾಡಿನ ವೆಹಿಕಲ್ ತೊಗೊಂಡಿರ್ತೀರೋ ಅಲ್ಲೇ ಹೋಗಿ ನೀವು ಚೇಂಜ್ ಮಾಡಿಸ್ಕೋಬೋದು. ಅದು ನಿಮ್ಮ ಶೋರೂಮಲ್ಲೇ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಮನೆಗೆ ಪೋಸ್ಟಾಗೂ ಬರುತ್ತೆ. ಈ ಒಂದು H S R P number ಪ್ಲೇಟ್ನ ಆನ್ಲೈನ್ ಮೂಲಕನೂ ನೀವು ಬುಕ್ ಮಾಡ್ಕೋಬೋದು. ಅದ್ರ ವೆಬ್ಸೈಟ್ ಹೇಳ್ತೀನಿ, W W dot S I A M dot in ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಅಲ್ಲಿ ಹೋಗಿ ನೀವು ಬುಕ್ ಮಾಡ್ಕೋಬೋದು. ಸೊ ಯಾರ್ಯಾರು ಇನ್ನೂ ನೀವಿನ್ನು H S R P number ಪ್ಲೇಟ್ನ change ಮಾಡಿಸಿಲ್ವೋ ತಡ ಮಾಡದೆ ಹೋಗಿ ಈ ಒಂದು ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸಿ, ಇಲ್ಲಾಂದರೆ ಖಂಡಿತ ದಂಡ ಹಾಕ್ತಾರೆ. ಆಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.